ಓಂ ಸೂರ್ಯಾಯ ಸ್ವಾಹ.
ॐ सूर्याय स्वाहा।
ಸೂರ್ಯಾಯ ಇದಂ ನಮಃ.
सूर्याय इदं नमः।
ಓಂ ಪ್ರಜಾಪತಯೇ ಸ್ವಾಹ.
ॐ प्रजापतये स्वाहा।
ಓಂ ಪ್ರಜಾಪತಯೇ ಇದಂ ನಮಃ.
ॐ प्रजापतये इदं नमः।
ಧ್ಯೇಯಃ ಸದಾ
ध्येयः सदा
ಸವಿತ್ರಮಂಡಲ
सवित्रमण्डला मध्यवर्ती नारायण
ಮಧ್ಯವರ್ತಿ ನಾರಾಯಣ ಸರಸಿಧ್ಯಾಸನ
सरसिध्यासना सन्निविष्टः केयूरवान् मकरकुण्डलवान् किरीटी
ಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಆರಿ ಹಿರಣ್ಮಯ
हारी हिरण्मया वस्त्रधृता शङ्खचक्रः।
ವಫ್ರಧೃತ ಶಂಖಚಕ್ರಃ. ಓಂ ಮಿತ್ತರವಿಸೂರ್ಯಭಾನು
ॐ वितरसूर्यभानु
ಖಗಪೂಷ್ಣ ಹಿರಣ್ಯಃ
खगपुष्टिहिरण्यः
ಮರೀಚಯೇ ಆದಿತ್ಯಾಯ
मरीचये आदित्याय
ಸವಿತ್ರ್ಯಹರ್ಕಾಯ ಭಾಸ್ಕರಾಯ ನಮಃ.
सवित्रहर्ताय भास्कराय नमः।
ಈಗ ಎರಡು ಕೈಗಳನ್ನು ರಿಸೀವ್ ಮುದ್ರ ಇಟ್ಕೊಳ್ತೀವಿ. ಶ್ರದ್ಧಾಂ ಮೇಧಾಂ ರಿಸೀವ್ ಮಾಡ್ಕೊಳ್ತೀವಿ ಈ ಥರ.
श्रद्धा मेधा
ಶ್ರದ್ಧಾಂ ಮೇಧಾಂ ಯಶ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ.
श्रद्धा मेधा यशः प्रज्ञा विद्या बुद्धिं श्रियम् आयुष्यम् आरोग्यं देहि मे पुरुषोत्तम।
ನಮಸ್ಕಾರವನ್ನು ಮಾಡ್ಕೊಳ್ತೀವಿ. ಈ ಎಲ್ಲ ಶಕ್ತಿಗಳಿಂದ ಕಣ್ಣನ್ನು ಮುಚ್ಚಿ, ಈ ಎಲ್ಲ ಶಕ್ತಿಗಳಿಂದ ನನ್ನ ಸಂಕಲ್ಪ ಏನಿದೆ ಅದನ್ನೆಲ್ಲವನ್ನು ನಾನು ಪೂರೈಸಲಿಕ್ಕೆ, ನನ್ನ ಸಾಧನೆಯನ್ನು ಗುರಿಯನ್ನು ತಲುಪಲಿಕ್ಕೆ, ನನ್ನ ಕರ್ತವ್ಯ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಈ ಎಲ್ಲ ಶಕ್ತಿಗಳ ಮೂಲಕ ನಾನು ನನ್ನ ಕರ್ತವ್ಯವನ್ನು ಸಂಪೂರ್ಣಗೊಳಿಸ್ತೇನೆ. ನನ್ನ ಬೇಕಾಗಿರೋದನ್ನ ನಾನು ಗಳಿಸ್ತೇನೆ, ಸಂಪಾದಿಸಿಕೊಳ್ಳುತ್ತೇನೆ. ಅದಕ್ಕೆ ಪಂಚಭೂತಗಳಾದಂಥ ಅಗ್ನಿ, ವಾಯು, ಜಲ, ಆಕಾಶ, ಪೃಥ್ವಿ, ಪಂಚಭೂತಗಳ ಶಕ್ತಿ, ಸೂರ್ಯದೇವನ ಅನುಗ್ರಹ, ಇವೆಲ್ಲವೂ ಸಹ ನಮಗೆ ಸದಾಕಾಲ ಇರುತ್ತೆ. ರಕ್ಷಣೆಯಾಗಿ, ಅನುಗ್ರಹವಾಗಿ, ಆಶೀರ್ವಾದವಾಗಿ ಪಂಚಭೂತಗಳ ಶಕ್ತಿ, ಪ್ರಕೃತಿದತ್ತವಾದಂಥ ಶಕ್ತಿ ನನಗೆ ಅನುಗ್ರಹವಾಗಿರುತ್ತೆ. ಆ ಶಕ್ತಿಯಿಂದ ಪರಿಪೂರ್ಣತೆಯಾಗಿ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ ಇವೆಲ್ಲವನ್ನು ಸಹ ನಾನು ಜಾಗೃತಗೊಳಿಸ್ಕೊಳ್ತೇನೆ. ನಾನು ಮತ್ತು ನನ್ನ ಮನಸ್ಸು ಸಂಪೂರ್ಣ ಆರೋಗ್ಯವಾಗಿದೆ, ಆನಂದವಾಗಿದೆ. ಅದರ ಜೊತೆಗೆ ನನ್ನ ಸುತ್ತಮುತ್ತಲಿರ್ತಕ್ಕಂಥ ನನ್ನ ಪರಿವಾರ ಸಂಪೂರ್ಣ ಆರೋಗ್ಯವಾಗಿದೆ ಮತ್ತು ಆನಂದವಾಗಿದೆ. ಅದಲ್ಲದೆ ಇಡೀ ಪರಿವಾರದ ಜೊತೆಗೆ ನನ್ನ ಜಗತ್ತು ಏನಿದೆ ಅದು ಕುಟುಂಬದ ಜಗತ್ತಾಗಿರ್ಬೋದು, ಸಮಾಜದ ಜಗತ್ತಾಗಿರ್ಬೋದು, ಇಡೀ ಬ್ರಹ್ಮಾಂಡದ ಜಗತ್ತಾಗಿರ್ಬೋದು, ಎಲ್ಲವೂ ಸಹ ಸುಂದರವಾಗಿ, ಆರೋಗ್ಯವಾಗಿ, ಆನಂದವಾಗಿದೆ. ಇಡೀ ಜಗತ್ತೇ ಆರೋಗ್ಯವಾಗಿ ಆನಂದವಾಗಿರ್ಬೇಕಾದ್ರೆ ಆ ಜಗತ್ತಿನಲ್ಲಿರ್ತಕ್ಕಂಥ ನಾನು ಸಹ ಆರೋಗ್ಯವಾಗಿ ಮತ್ತು ಆನಂದವಾಗಿ ಇರುತ್ತೇನೆ. ಈ ಸಂಕಲ್ಪ ಸಂಪೂರ್ಣವಾಗಿ ಇದರ ಜಾಗೃತಿಗೆ ಪ್ರಕೃತಿಯ ಪಂಚಭೂತಗಳ ಅನುಗ್ರಹ ಮತ್ತು ಆಶೀರ್ವಾದ ಇರುತ್ತೆ. ಓಂ ಶಾಂತಿ ಶಾಂತಿ ಶಾಂತಿ.
ॐ शान्ति शान्ति शान्तिः।
ಲೋಕಾ ಸಮಸ್ತಾ ಸುಖಿನೋ ಭವಂತು.
लोका समस्ता सुखिनो भवन्तु।
ಲೋಕಾ ಸಮಸ್ತಾ ಸುಖಿನೋ ಭವಂತು.
लोका समस्ता सुखिनो भवन्तु।
ಲೋಕಾ ಸಮಸ್ತಾ ಸುಖಿನೋ ಭವಂತು.
लोका समस्ता सुखिनो भवन्तु।
ನಿಧಾನವಾಗಿ ಎರಡು ಕೈಗಳನ್ನು ಉಜ್ಕೊಳ್ತಾ ಕಣ್ಗಳನ್ನು ಸ್ಪರ್ಶ ಮಾಡಿ ಹಸ್ತಗಳನ್ನು ನೋಡ್ತೀವಿ.